ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಬೆಟ್ಟದ ಮೇಲೆ ನಿಂತಿದೆ ಆಕಾಶವು ತೋರುವಷ್ಟು, ಆದರೆ ಆಕಾಶ ಅಷ್ಟಿಷ್ಟಲ್ಲ. ಒಬ್ಬ ವ್ಯಕ್ತಿಯಂತೆ ನೀವು ಇಷ್ಟಪಡುವಷ್ಟು ವಾಸ್ತವವಾಗಿ ಅವನು ಅಷ್ಟು ಅಲ್ಲ. ಆಹಾರ ಎಷ್ಟೇ ದುಬಾರಿಯಾದರೂ ಪರವಾಗಿಲ್ಲ, ಅವನು ಹೊರಗೆ ಬಂದಾಗ ಅವನಂತೆ ಬೆಲೆ ಇಲ್ಲ. ಅಂತಹ ಮನುಷ್ಯ ಎಷ್ಟೇ ವಿದ್ಯಾವಂತರಾದರೂ ಪರವಾಗಿಲ್ಲ, ಮಾನವೀಯತೆ ಇಲ್ಲದೆ ಬೆಲೆ ಇಲ್ಲ. ಸಕ್ಕರೆ ಮತ್ತು ಉಪ್ಪು ಎರಡೂ ಒಂದೇ ರೀತಿ ಕಾಣುತ್ತವೆ, ಆದರೆ ವ್ಯತ್ಯಾಸವು ರುಚಿಯಲ್ಲಿ ಮಾತ್ರ. ಹಾಗೆಯೇ ಮನುಷ್ಯರು ಮತ್ತು ಮಾನವರಲ್ಲದವರು ಅದೇ ರೀತಿ ಕಾಣುತ್ತದೆ, ವರ್ತನೆಯಲ್ಲಿ ಮಾತ್ರ ವ್ಯತ್ಯಾಸವಿದೆ. ಕಣ್ಣು ಮತ್ತು ಹಣೆಯ ನಡುವಿನ ಸಂಬಂಧವೇ ವಿಚಿತ್ರ. ಕಣ್ಣುಗಳು ಅವನನ್ನು ಪ್ರೀತಿಸುತ್ತವೆ, ಅದು ನಮ್ಮ ಹಣೆಬರಹದಲ್ಲಿ ಇಲ್ಲ. ನೀನು ಅಷ್ಟು ಸಿಹಿ ಅಲ್ಲ, ಜನರು ನಿಮ್ಮನ್ನು ನುಂಗುತ್ತಾರೆ. ಮತ್ತೆ ಕಹಿಯಾಗಬೇಡ, ಜನರು ಉಗುಳುತ್ತಾರೆ. ನಿಮ್ಮ ಹಿಂದೆ ಯಾರು ಇದ್ದಾರೆ ನಿನ್ನ ವಿರುದ್ಧ ಮಾತನಾಡು, ಅಲ್ಲಿ ಅವರು ಇದ್ದಾರೆ, ಅವರು ನಿಮ್ಮ ಹಿಂದೆ ಇರುತ್ತಾರೆ. ನೀವು ಜನರಿಗೆ ಏನು ಕೊಡುತ್ತೀರಿ ಅದನ್ನು ಪ್ರತಿಯಾಗಿ ನಿರೀಕ್ಷಿಸಬೇಡಿ, ಯಾಕೆಂದರೆ ಎಲ್ಲರೂ ನಿಮ್ಮಂತೆಯೇ ಇದ್ದಾರೆ, ಹೃದಯವಿಲ್ಲ. ಸಮಸ್ಯೆಗಳು ನಿಮ್ಮನ್ನು ತಡೆಯಲು ಬರುವುದಿಲ್ಲ. ನೀವು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳಲು ಅವನು ಬರುತ್ತಾನೆ. ಮನುಷ್ಯ ಮಾತ್ರ ಪ್ರಾಣಿ, ಜೀವನ ಪೂರ್ತಿ ಬದುಕುವವರು ವಿಷಾದದಿಂದ ಬದುಕು.